ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋ, ಮಕ್ಕಳು ತಂದೆ ತಾಯಿ ಹೇಳುವ ಮಾತನ್ನು ಕೇಳದೆ ಕೆಟ್ಟ ಹಾದಿಯನ್ನು ಹಿಡಿದು ಅವರ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ಎಷ್ಟೋ ಜನ ತಂದೆ ತಾಯಿಗಳು ನೋವನ್ನು ಅನುಭವಿಸ್ತಾ ಇದ್ದಾರೆ. ಈ ರೀತಿ ಇರುವ ಮಕ್ಕಳಿಗೆ ನಾವು ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ನನಗೆ ಒಬ್ಬ ಪೇರೆಂಟು ಈ ರೀತಿ ಕಮೆಂಟ್ ಮಾಡಿದರು, ಏನಾದರೂ ಇದಕ್ಕೆ ಪರಿಹಾರ ಇದ್ದರೆ ತಿಳಿಸಿ ಅಂತ. ನನಗೆ ತುಂಬಾ ಬೇಜಾರಾಯಿತು ಆ ಕಮೆಂಟನ್ನು ಓದಿ. ಪ್ರತಿ ತಂದೆ ತಾಯಿಯ ಕನಸು ತನ್ನ ಮಕ್ಕಳಾಗಿರ್ತಾರೆ, ಅವರ ಭವಿಷ್ಯ ಜೀವನದ ಬಗ್ಗೆನೇ ಅವರು ಯೋಚನೆ ಮಾಡ್ತಾರೆ. ತನ್ನ ಸರ್ವಸ್ವವನ್ನೇ ಧಾರೆ ಎರೆಯುವ ತಂದೆ ತಾಯಿಗೆ ತನ್ನ ಮಕ್ಕಳೇ ಬೆಲೆ ಕೊಟ್ಟಿಲ್ಲ, ಕೆಟ್ಟ ದಾರಿ ಅಂದರೆ ಕೆಟ್ಟ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ಅವರಿಗೆ ಹೇಗೆ ಇರುತ್ತೆ ಅನ್ನೋದು ಊಹಿಸೋಕ್ಕೂ ಸಹ ಸಾಧ್ಯ ಇಲ್ಲ. ನಾನು ಈ ವಿಡಿಯೋದಲ್ಲಿ ಕೆಲವು ಪರಿಹಾರಗಳನ್ನು ತಿಳಿಸಿದ್ದೀನಿ. ಅದರಲ್ಲಿ ಇಂಪಾರ್ಟೆಂಟಾಗಿ ನಿಮಗೆ ಏನೇ ಸಮಸ್ಯೆ ಬರಲಿ, ಮಕ್ಕಳು ಅಂತಲೇ ಅಲ್ಲ, ಮಕ್ಕಳಿಗೋಸ್ಕರನೂ ಸರಿ, ಮತ್ತು ನಿಮ್ಮ ಹಸ್ಬೆಂಡ್ ಆಗಲಿ, ನಿಮ್ಮ ವೈಫ್ ಆಗಲಿ, ಯಾರಿಂದನೇ ಆಗಲಿ, ಅಥವಾ ನಿಮ್ಮ ಸಂಬಂಧಿಕರಿಂದ ನಿಮಗೆ ತೊಂದರೆ ಆಗ್ತಾಯಿದೆ ಅನ್ನೋದಾದರೂ ಸರಿ, ಯಾರು ನಿಮಗೆ ಬೆಲೆ ಕೊಡ್ತಾ ಇಲ್ಲ, ನಿಮ್ಮ ಹಸ್ಬೆಂಡ್ ನಿಮ್ಗೆ ಬೆಲೆ ಕೊಡ್ತಾ ಇಲ್ವಾ, ನಿಮ್ಮ ವೈಫ್ ನಿಮ್ಗೆ ಬೆಲೆ ಕೊಡ್ತಾ ಇಲ್ಲ, ನಿಮಗೆ ತುಂಬ ನೋವನ್ನು ಉಂಟು ಮಾಡ್ತಾ ಇದ್ದಾರೆ, ನಿಮ್ಮ ಮಾತನ್ನು ಕೇಳ್ತಿಲ್ಲ, ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ಹಾದಿ ತಪ್ತಾ ಇದ್ದಾರೆ, ಅಥವಾ ನಿಮ್ಮ ರಿಲೇಟಿವ್ಸಿಂದ ನಿಮಗೆ ಸಮಸ್ಯೆ ಕೊಡ್ತಾ ಇದ್ದಾರೆ ಅಂದ್ರೂ ಸರಿ, ಇವಾಗೆಲ್ಲ ನೋಡ್ತಾ ಇದ್ದೀವಿ, ಅತ್ತೆ ಸೊಸೆಗೆ ಕಷ್ಟ ಕೊಡ್ತಾರೆ, ಸೊಸೆ ಅತ್ತೆ ಕಷ್ಟ ಕೊಡ್ತಾರೆ, ನಾದಿನಿದಿರು ಕಷ್ಟ ಕೊಡ್ತಾರೆ. ಈ ರೀತಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಿರೋ ಯಾರು, ಅವರಿಗೆ ಇಂಪಾರ್ಟೆಂಟಾಗಿ ಈ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಅದು ಸಾಕ್ಷಾತ್ ವಾರಾಹಿ ತಾಯಿದು. ನಂತರ ಇನ್ನೂ ಎರಡು ಪರಿಹಾರಗಳನ್ನು ತಿಳಿಸ್ತೀನಿ, ಅದು ಮಕ್ಕಳಿಗಾಗಿಯೇ. ಈ ಮೊದಲ ಪರಿಹಾರ ನಾನು ತಿಳಿಸ್ತಾ ಇರೋದು ಎಲ್ಲ ಥರ ಸಮಸ್ಯೆಗಳಿಗೂ ಸಹ ಇದು ಪರಿಹಾರ ಸಿಗುತ್ತೆ ನಿಮಗೆ. ಅದು ಏನು ಅಂದರೆ, ಪ್ರತಿ ಪಂಚಮಿನಲ್ಲೂ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ, ತೆಂಗಿನಕಾಯಿಯ ದೀಪವನ್ನು ಹಚ್ಚಿ ಅಂತ. ನಾನು ಅದರ ಪ್ರೊಸೀಜರ್ ಸಹ ಹೇಳ್ತಾ ಇರ್ತೀನಿ ಯಾವಾಗ್ಲೂ, ಆ ಪೂಜೆ ದಿವಸ ಹೇಗೆ ಮಾಡಿ ಅಂತ. ಅದರಲ್ಲಿ ಆ ತೆಂಗಿನಕಾಯಿಯ ದೀಪ ನೀವೇನು ಮಾಡ್ತೀರಾ ಅಂದರೆ, ಪ್ರತಿ ಪಂಚಮಿಯಲ್ಲಿ ಬೆಳಗ್ಗೆ ನೀವು ನಿಮ್ಮ ಸರೌಂಡಿಂಗು ವಾರಾಹಿ ತಾಯಿಯ ದೇವಸ್ಥಾನ, ಈಗ ಎಲ್ಲ ಕಡೆ ದೇವಸ್ಥಾನಗಳನ್ನು ಮಾಡ್ತಾ ಇದ್ದಾರೆ, ನೀವು ಇರುವ ಸರೌಂಡಿಂಗಲ್ಲಿ ವಾರಾಹಿ ತಾಯಿಯ ದೇವಸ್ಥಾನ ಇದ್ದರೆ ಖಂಡಿತ ಬೆಳಗ್ಗೆ ಹೋಗಿ ಒಂದು ಅಡಿಕೆ ತಟ್ಟೆ ಮತ್ತು ಅಕ್ಕಿ, ಬಾಳೆಹಣ್ಣು, ಎಲೆ ಅಡಿಕೆ, ಒಂದು ತೆಂಗಿನಕಾಯಿ ಮತ್ತು ದೀಪಕ್ಕೆ ತುಪ್ಪ ಮತ್ತು ಬತ್ತಿ, ಅರಿಶಿನ, ಕುಂಕುಮ, ಹೂವು, ಇಷ್ಟು ಸಾಮಗ್ರಿಗಳನ್ನು ನೀವು ತಗೊಂಡು ಹೋಗಿ ಅಲ್ಲಿ ತಾಯಿಯ ದೇವಸ್ಥಾನದಲ್ಲೇ ನೀವು ತೆಂಗಿನಕಾಯಿಯನ್ನು ನೀಟಾಗಿ ಹೊಡೀರಿ ಅರ್ಧಕ್ಕೆ.
ಒಡೆದು ಆ ಅಡಿಕೆ ತಟ್ಟೆ ಇದೆ ಅಲ್ವ, ಅದರ ಮೇಲೆ ಅಕ್ಕಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಆ ತಟ್ಟೆಗೂ ಸಹ ಇಡಿ, ತೆಂಗಿನಕಾಯಿಗೂ ಸಹ ಇಡಿ. ಇಟ್ಟು ಅದರಲ್ಲಿ ನೀವು ಬತ್ತಿ ಮತ್ತು ತುಪ್ಪವನ್ನು ಹಾಕಿ ಅದೇ ತಟ್ಟೆಯಲ್ಲಿ ಎಲೆ ಅಡಿಕೆ ಬಾಳೆಹಣ್ಣನ್ನು ಸಹ ಇಡಿ. ಇಟ್ಟು ನೀವು ದೀಪವನ್ನು ಹಚ್ಚಿ ಊದುಗಡ್ಡಿಯನ್ನು ಬೆಳಗಿ ಅದನ್ನು ಹಾಗೆ ತಗೊಂಡೋಗಿ ತಾಯಿಗೆ ಬೆಳಗಿ. ನಿಮ್ಮ ಕಷ್ಟ ಏನೇ ಇರಲಿ, ಯಾರಿಂದ ನಿಮಗೆ ತೊಂದರೆ ಆಗ್ತಾ ಇರಲಿ, ತಾಯಿಯಲ್ಲಿ ಬೇಡಿ. ನನಗೆ ಈ ರೀತಿ ಕಷ್ಟ ಆಗ್ತಾಯಿದೆ, ಈ ರೀತಿ ನನಗೆ ಒಬ್ಬರು ತೊಂದರೆ ಮಾಡ್ತಾಯಿದ್ದಾರೆ, ಇಲ್ಲ ನನ್ನ ಮಕ್ಕಳು ನನ್ನ ಮಾತು ಕೇಳ್ತಾ ಇಲ್ಲ, ಅವರು ಹಾದಿ ತಪ್ತಾ ಇದ್ದಾರೆ, ಅವ್ರನ್ನ ಸರಿ ಮಾಡಿಕೊಡಿ. ನನ್ನ ಗಂಡ ಈ ರೀತಿ ಹಾದಿ ತಪ್ಪಿದ್ದಾರೆ, ಅವ್ರನ್ನ ಸರಿ ಮಾಡಿಕೊಡಿ. ಅಥವಾ ನನ್ನ ಹೆಂಡತಿ ಹಾದಿ ಅವ್ರನ್ನ ಸರಿ ಮಾಡಿಕೊಡಿ. ಹೀಗೆ ಯಾರಿಂದ ನಿಮಗೆ ಏನೇ ತೊಂದರೆ ಆಗ್ತಾಯಿದ್ರೂ ಸರಿ, ಆ ದೀಪವನ್ನು ಹಚ್ಚಿ ತಾಯಿಯಲ್ಲಿ ಬೆಳಗಿ ನೀವು ಬೇಡಿದಾಗ ಖಂಡಿತವಾಗಿ ಕ್ರಮಕ್ರಮೇಣ, ಅಂದರೆ ನೀವು ಹೋಗಿ ಮಾಡಿದ ತಕ್ಷಣ ಅದು ಸರಿ ಹೋಗಿಬಿಡುತ್ತೆ ಅಂತ ನಾನು ಹೇಳಲ್ಲ. ಖಂಡಿತವಾಗಿ ನೀವು ಪಂಚಮಿ ಪಂಚಮಿಯಲ್ಲಿ ಬಿಡದೆ ನೀವು ಮಾಡ್ತಾ ಹೋಗ್ತಾಯಿದ್ರೆ ಖಂಡಿತವಾಗಿ ಎಲ್ಲವೂ ಸಹ ಕ್ರಮಕ್ರಮೇಣವಾಗಿ ಸರಿ ಹೋಗುತ್ತೆ. ಇದರಲ್ಲಿ ನಿಮಗೆ ಯಾವುದೇ ಡೌಟ್ ಬೇಡ. ಆದರೆ ಖಂಡಿತವಾಗಿ ಮಾಡ್ತಾ ಮಾಡ್ತಾ ಬದಲಾವಣೆ ಅನ್ನೋದು ನೀವೇ ನೋಡ್ತೀರಾ. ಇನ್ನೊಂದು ಏನಂತೀನಂದರೆ, ನೀವು ತಾಯಿಯನ್ನು ಗಟ್ಟಿಯಾಗಿ ಹಿಡಿದು ಬಿಡಬೇಕು. ಎಲ್ಲ ನನಗೆ ನೀನೇ, ನನಗೇನು ಮಾಡ್ತೀಯೋ ಗೊತ್ತಿಲ್ಲಮ್ಮ, ನೀನೇ ನನ್ನ ಕಾಪಾಡಬೇಕು ಅಂತ ನಿಮ್ಮ ನೀವು ಗಟ್ಟಿಯಾಗಿ ತಾಯಿಯ ಪಾದವನ್ನು ಹಿಡಿದುಬಿಡಿ. ಖಂಡಿತ ನಿಮಗೆ ಎಂತಹ ಸಮಸ್ಯೆ ಬಂದ್ರೂ ನೀವು ಭಯ ಬೀಳೋದೇ ಬೇಡ, ಆ ತಾಯಿ ನಿಂತು ನಿಮ್ಮನ್ನು ಕಾಪಾಡ್ತಾಳೆ. ಇದು ಮಾತ್ರ ನಾನು ಯಾವಾಗಲೂ ಹೇಳ್ತೀನಿ. ಇನ್ನೊಂದು, ವಾರಾಹಿ ತಾಯಿಯನ್ನು ನೀವು ಪೂಜೆ ಮಾಡ್ತಾ ಮಾಡ್ತಾ ಕಷ್ಟ ಖಂಡಿತ ಬರುತ್ತೆ. ನೀವು ಆ ಕಷ್ಟ ಏನೇ ಬಂದರೂ ಸಹ ತಾಯಿಯನ್ನು ಬಿಡದೆ ನೀವು ಹಿಡಿಬೇಕು. ಆಗ ಮಾತ್ರ ನಿಮಗೆ ತಾಯಿ ಒಲಿಯೋದು. ಯಾಕೆ ಅಂದರೆ ಅದು ಒಂದು ಪರೀಕ್ಷೆ ಆಗಿರುತ್ತೆ ನಿಮಗೆ. ಹೀಗೆ ಕಷ್ಟ ಬಂದ ತಕ್ಷಣ ನಾನು ನಾನು ಮುಗಿತಾ ಇದ್ದೀನಿ, ಆದರೂ ನನಗೆ ಇದು ಸರಿ ಹೋಗ್ತಿಲ್ಲ ಅಂತ ನೀವು ಬಿಡ್ತೀರಾ ಅಂತಲೇ ತಾಯಿ ಇನ್ನೂ ಜಾಸ್ತಿ ಮಾಡ್ತಾಳೆ. ಆದರೆ ನೀವು ಅದನ್ನು ಬಿಡಬಾರ್ದು, ತಾಯಿಯನ್ನು ಗಟ್ಟಿಯಾಗಿ ಹಿಡಿದಿರಬೇಕು. ಆಗ ಖಂಡಿತವಾಗಿ ತಾಯಿ ನಿಮ್ಮನ್ನು ಬಿಡಲ್ಲ. ಆಮೇಲೆ ಇದನ್ನು ಖಂಡಿತವಾಗಿ ಏನೇ ಸಮಸ್ಯೆ ಇದ್ದರೂ ಇದನ್ನು ನೀವು ಮಾಡಿ. ಎರಡನೇ ಪರಿಹಾರ ಮಕ್ಕಳಿಗೆ ಹೇಳ್ತೀನಿ ಅಂದಿನಲ್ಲ, ಎರಡನೇ ಪರಿಹಾರ ಇದರಲ್ಲಿ ಈ ಪರಿಹಾರ ಬಂದು ತಾಂತ್ರಿಕ ಪರಿಹಾರವಾಗಿರುತ್ತೆ. ನಾನಿವಾಗ ಏನೇ ಹೇಳಿದ್ರು ಅದು ತಾಂತ್ರಿಕ ಪರಿಹಾರಗಳು. ಅತಿ ಶಕ್ತಿಯುಳ್ಳ ಮಂತ್ರವನ್ನು ಸಹ ನಾನು ನಿಮಗೆ ಇದರಲ್ಲಿ ತಿಳಿಸ್ತಾ ಇದ್ದೀನಿ ಈ ಎರಡನೇ ಪರಿಹಾರದಲ್ಲಿ. ಈ ಪರಿಹಾರ ಹೇಗೆ ಮಾಡಬೇಕು ಅಂದರೆ, ಒಂದು ಸ್ಫಟಿಕದ ಕಲ್ಲನ್ನು ತಗೊಳ್ಳಿ, ಅದನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಒಂದು ತಟ್ಟೆಯಲ್ಲಿ ಇಟ್ ಇಟ್ಕೊಳ್ಬೇಕು. ಅದರ ಮೇಲೆ ನೀವು ಅರಿಶಿನದಿಂದ ನಾನು ಹೇಳುವ ಮಂತ್ರವನ್ನು ಹೇಳುತ್ತಾ ಅರ್ಚನೆಯನ್ನು ಮಾಡಬೇಕು. ಈ ಮಂತ್ರವನ್ನು ಎಷ್ಟು ಸಾರಿ ಹೇಳಿ ನೀವು ಅರ್ಚನೆ ಮಾಡಬೇಕು ಅಂದರೆ ನಲವತ್ತೆಂಟು ಬಾರಿ ಅಥವಾ ನೂರ ಎಂಟು ಸಾರಿ ಈ ರೀತಿ ಹೇಳಿ ನೀವು ಆ ಸ್ಫಟಿಕದ ಕಲ್ಲಿನ ಮೇಲೆ ಅರಿಶಿನದಿಂದ ಅರ್ಚನೆಯನ್ನು ಮಾಡಬೇಕು ನಲವತ್ತು ದಿನಗಳ ಕಾಲ.
ಮತ್ತು ನಲವತ್ತು ದಿನ ಆದ ನಂತರ ಅದನ್ನು ಏನು ಮಾಡಬೇಕಂದ್ರೆ, ಒಂದು ಬಿಳಿಯ ಬಟ್ಟೆಯಲ್ಲಿ ಆ ಕಲ್ಲನ್ನು ಇಟ್ಟು ಕಟ್ಟಿ ನಿಮ್ಮ ಮಕ್ಕಳು ಮಲಗುವ ಸ್ಥಳದಲ್ಲಿ, ಅಂದರೆ ಮಂಚದ ಕೆಳಗೆ ಅಥವಾ ದಿಂಬಿನ ಕೆಳಗೆ ನಿಮ್ಮ ಮಕ್ಕಳು ಮಲಗುವ ರೂಮ್ನಲ್ಲಿ ಅದನ್ನು ಇಡಬೇಕಾಗುತ್ತೆ. ಈ ತಂತ್ರವನ್ನು ನೀವು ಮಾಡುವ ಮೊದಲು ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಅಂದರೆ ದೇವರ ಬಳಿ ನಿಮ್ಮ ಬೇಡಿಕೆಯನ್ನು ಬೇಡ್ಕೊಳ್ಬೇಕು. ನನ್ನ ಮಗಳು ಅಥವಾ ನನ್ನ ಮಗ ಪೂರ್ತಿಯಾಗಿ ನನ್ನ ಮಾತನ್ನು ಕೇಳಬೇಕು, ಅವರ ಜೀವನದಲ್ಲಿ ಚೆನ್ನಾಗಿ ಇರಬೇಕು, ಜೀವನದಲ್ಲಿ ಅವರು ದೊಡ್ಡ ಸ್ಥಾನಕ್ಕೆ ಏರಬೇಕು, ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನು ಅವರು ಪಡಿಬೇಕು, ಅವರಿಗೆ ಒಳ್ಳೆಯ ಆರೋಗ್ಯ, ಆಯುಷ್ಯು, ಸಿರಿ ಸಂಪತ್ತು ಎಲ್ಲವೂ ಸಹ ಸಿಗಬೇಕು, ಯಾರ ನಿಂದನೆಗೂ ಅವರು ಒಳಗಾಗಬಾರ್ದು, ಮರ್ಯಾದೆಯಿಂದ ಅವರು ಬದುಕಿ ಬಾಳಬೇಕು, ರಾಜಯೋಗವನ್ನು ಅನುಭವಿಸಬೇಕು ಅಂತ ತಾಯಿ ಸ್ವರ್ಣ ಭೈರವಿ ದೇವಿಯನ್ನು ಪ್ರಾರ್ಥಿಸಿ ಈ ಮಂತ್ರವನ್ನು ಜಪಿಸಬೇಕು. ಇದು ಬಂದು ಸ್ವರ್ಣ ಭೈರವಿ ಮಂತ್ರ, ಅತಿ ಶಕ್ತಿಶಾಲಿ ಮಂತ್ರ ಇದು. ಈ ಮಂತ್ರವನ್ನು ಹೇಳ್ತೀನಿ ನೋಡಿ, ಡಿಸ್ಪ್ಲೇ ಮೇಲೂ ಹಾಕ್ತೀನಿ. ಓಂ ಹ್ರೀಂ ಸ್ವರ್ಣ ಭೈರವಿ ಜ್ವಾಲಾಮಾಲಿನಿ ಮಮ. ಇಲ್ಲಿ ನಿಮ್ಮ ಪುತ್ರ ಅಥವಾ ಪುತ್ರಿಯ ಹೆಸರನ್ನು ಹೇಳ್ಕೊಳ್ಬೇಕು. ಈ ಮಮ ಅನ್ನುವ ಜಾಗದಲ್ಲಿ ಮಗ ಆದರೆ ಪುತ್ರಮ್ ಅಂತ ಹೇಳಿ ಅವನ ಹೆಸರು ಹೇಳಬೇಕು, ಅಥವಾ ಮಗಳು ಆದರೆ ಮಮ ಪುತ್ರಿ ಅಂತ ಹೇಳಿ ಆಮೇಲೆ ಮಗಳ ಹೆಸರನ್ನು ಹೇಳಬೇಕು. ಹೇಳಿದ ಮೇಲೆ ವಶಯ ವಶಯ ಆಕರ್ಷಯ ಆಕರ್ಷಯ ಹ್ರೀಂ ಓಂ ಸ್ವಾಹ. ಅರ್ಥ ಆಯ್ತು ಅಂದ್ಕೊತೀನಿ. ಮತ್ತೊಮ್ಮೆ ಹೇಳ್ತೀನಿ ನೋಡಿ. ಓಂ ಹ್ರೀಂ ಸ್ವರ್ಣ ಭೈರವಿ ಜ್ವಾಲಾಮಾಲಿನಿ ಮಮ ಪುತ್ರಂ ಅಥವಾ ಮಮ ಪುತ್ರಿಂ ವಶಯ ವಶಯ ಆಕರ್ಷಯ ಆಕರ್ಷಯ ಹ್ರೀಂ ಓಂ ಸ್ವಾಹ. ಈ ಮಂತ್ರವನ್ನು ನಲವತ್ತೆಂಟು ಸಾರಿ ಅಥವಾ ನೂರ ಎಂಟು ಸಾರಿ ಅರಿಶಿನದಿಂದ ಆ ಸ್ಫಟಿಕದ ಕಲ್ಲಿನ ಮೇಲೆ ಅರ್ಚನೆಯನ್ನು ಮಾಡಿ ನಲವತ್ತು ದಿನ ಮಾಡಬೇಕು. ನಂತರ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮಕ್ಕಳು ಮಲಗುವ ಸ್ಥಳದಲ್ಲಿ ಇಕ್ಕಬೇಕು. ಇದು ಈ ತಾಂತ್ರಿಕ ಪರಿಹಾರವನ್ನು ಮಾಡಿ ಖಂಡಿತ ನಿಮ್ಮ ಮಕ್ಕಳು ಒಳ್ಳೆಯ ದಾರಿಗೆ ಬಂದು ನಿಮ್ಮ ಮಾತನ್ನು ಕೇಳುವಂಥವರಾಗ್ತಾರೆ. ಎರಡನೇ ಪರಿಹಾರ ಎರಡನೇ ಪರಿಹಾರ ಏನು ಅಂದರೆ, ಇದೂ ಸಹ ತಾಂತ್ರಿಕ ಪರಿಹಾರವೇ, ಶಕ್ತಿವಂತ ಪರಿಹಾರನೇ. ಅದು ಏನು ಅನ್ನೋದಾದರೆ, ತಾಯಿಯಾದವರು ಅಂದರೆ ಆ ಮಕ್ಕಳ ತಾಯಿ ಯಾರಿರ್ತಾರೋ ಅವರು ಭಾನುವಾರದ ದಿನ ಒಂದು ತೆಂಗಿನಕಾಯಿಯನ್ನು ತಗೊಳ್ಳಿ. ಆ ತೆಂಗಿನಕಾಯಿಯನ್ನು ನಿಮ್ಮ ಕೈಯಲ್ಲಿ ಹಿಡಿದು ಅಷ್ಟಾಕ್ಷರಿ ಮಂತ್ರ ಅಂದರೆ ಓಂ ನಮೋ ನಾರಾಯಣಾಯ ಅನ್ನುವ ಮಂತ್ರವನ್ನು ಹೇಳುತ್ತಾ ನಿಮ್ಮ ಮಕ್ಕಳ ಸುತ್ತ ಕ್ಲಾಕ್ ವೈಸ್ ಮೂರು ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ ಮೂರು ಸಾರಿ ಸುತ್ತಿ ದೃಷ್ಟಿ ತೆಗೆದು ದೂರದಲ್ಲಿ ಬಿಸಾಡಬೇಕು. ಹೀಗೆ ಹನ್ನೊಂದು ವಾರಗಳು ಮಾಡಬೇಕಾಗುತ್ತೆ ಈ ತಂತ್ರವನ್ನು. ಹೀಗೆ ಮಾಡ್ತಾ ಮಾಡ್ತಾ ಬಂದರೆ ಕ್ರಮಕ್ರಮೇಣ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಾರೆ. ಮತ್ತು ಏನೇ ಕೆಟ್ಟ ಸಹವಾಸದಲ್ಲಿದ್ದರೂ, ಏನಾದರೂ ಅವರಿಗೆ ದೃಷ್ಟಿದೋಷ ಅಥವಾ ಯಾರಿಂದ ಏನೇ ಕೇಡು ಅವರಿಗೆ ಎಫೆಕ್ಟ್ ಆಗಿದ್ದರೂ ಸಹ ಅದು ಸಹ ಇದರಿಂದ ಪರಿಹಾರ ನಿಮಗೆ ಸಿಗುತ್ತೆ. ಇದು ಸಹ ಅತಿ ಸುಲಭವಾದ ತಂತ್ರವಾಗಿರುತ್ತೆ. ಮೂರನೇ ಪರಿಹಾರ ಇದು. ಇದು ಸಹ ಗುರುಗಳ ಆಶೀರ್ವಾದವೇ ಸಿಗುತ್ತಿಂದ ಈ ಪರಿಹಾರದಿಂದ. ಹಾಗಾದರೆ ಈ ಪರಿಹಾರ ಹೇಗೆ ಮಾಡೋದು ಅನ್ನೋದಾದರೆ, ಒಂದು ತಾಮ್ರದ ಗ್ಲಾಸು ಅಥವಾ ತಾಮ್ರದ ಚೊಂಬನ್ನು ತಗೊಳ್ಳಿ. ದೇವ್ರಿಗೆ ಯೂಸ್ ಮಾಡ್ತಿರಲ್ಲ ಅದಾದರೂ ಪರವಾಗಿಲ್ಲ, ನೀಟಾಗಿ ಅದನ್ನು ವಾಶ್ ಮಾಡ್ಕೊಳ್ಬೇಕು. ಅದರ ಮೇಲೆ ಒಂದು ಬ್ಲ್ಯಾಕ್ ಮಾರ್ಕು ಆ ಥರ ಏನೂ ಇರಬಾರ್ದು. ನಿಮ್ಮ ಮನೆಯಲ್ಲಿ ಇಲ್ಲ ಅನ್ನೋದಾದರೆ ಒಂದು ಹೊಸದಾಗೇ ತಗೊಳ್ಳಿ. ಮಕ್ಕಳಿಗಾಗಿ ತಾನೇ ಮಾಡ್ತಾಯಿದ್ದೀವಿ. ಒಂದು ಗ್ಲಾಸ್ ಆದರೂ ಸರಿ, ಒಂದು ಚೊಂಬು ಚಿಕ್ಕದಾದರೂ ಸರಿ. ಮತ್ತು ಇದನ್ನು ಮಾಡೋಕ್ಕೆ ಒಂದು ಮಕ್ಕಳಿಗೆ ಒಂದೇ ಯೂಸ್ ಮಾಡಬೇಕು. ನಿಮ್ಮ ಮನೇಲಿ ಎರಡು ಮಕ್ಕಳಿಗೆ ಮಾಡ್ತೀರಾ ಅನ್ನೋದಾದರೆ ಎರಡು ಇರಬೇಕಾಗುತ್ತೆ, ಸಪ್ರೇಟಾಗೇ ಮಾಡಬೇಕು. ಈ ರೀತಿ ತಾಮ್ರದ ಚೊಂಬು ಅಥವಾ ಗ್ಲಾಸನ್ನು ತಗೊಂಡು ಅದರಲ್ಲಿ ನೀವು ನೀರನ್ನು, ಅಂದರೆ ಶುದ್ಧವಾದ ನೀರನ್ನು ತುಂಬಿಸ್ಕೊಳ್ಳಿ. ಮತ್ತು ಅದಕ್ಕೆ ಅರಿಶಿನವನ್ನು ಒಂದು ಚಿಟಿಕೆ ಹಾಕಿ ಇದನ್ನು ನೀವು ರಾತ್ರಿ ಹೊತ್ತು ಮಾಡಬೇಕು. ಅಂದರೆ ಮಕ್ಕಳು ಮಲಗುವ ಟೈಮ್ನಲ್ಲಿ ಮಾಡಬೇಕಾಗುತ್ತೆ. ಈ ಪರಿಹಾರ ತಂತ್ರವನ್ನು ಚಿಕ್ಕ ಮಕ್ಕಳಿಂದ ಮದುವೆಯಾಗದ ಮಕ್ಕಳವರೆಗೆ ನೀವು ಈ ತಂತ್ರವನ್ನು ಮಾಡಬಹುದು. ಈ ತಂತ್ರವನ್ನು ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳುವುದಕ್ಕೆ ಮಾಡುವ ತಂತ್ರ ಇದು ಸಹ. ಆ ಅರಿಶಿನ ಕಲಿಸಿದ ನೀರನ್ನು ಆ ಮಕ್ಕಳು ಮಲಗಿದ ಮೇಲೆ ಅವರ ಮಂಚದ ಕೆಳಗೆ ಇಡಬೇಕಾಗುತ್ತೆ. ಅದನ್ನು ತಗೊಂಡು ಹೋಗಿ ಮಂಚ ಇಲ್ಲದವರು ಏನು ಮಾಡಬೇಕು ಅಂತ ಕೇಳಿದ್ರೆ, ಮಲಗಿರ್ತಾರಲ್ಲ ಅವರ ತಲೆ ಹತ್ರ ಎಲ್ಲೂ ತಗುಲಿಸ್ದಿರ ಇರೋ ಥರ ನೋಡಿ ನೀವು ಅವರ ತಲೆ ಹತ್ರ ಇಡಿ. ಇದನ್ನು ಯಾವಾಗ ಮಾಡಬೇಕು ಅಂದರೆ ಬುಧವಾರದಲ್ಲಿ ಮಾತ್ರ ಮಾಡಬೇಕಾಗುತ್ತೆ. ಅಂದರೆ ಪ್ರತಿ ಬುಧವಾರ ನೀವು ರಾತ್ರಿ ಇದನ್ನು ಮಾಡಬೇಕಾಗುತ್ತೆ ಈ ತಂತ್ರವನ್ನು. ಮತ್ತು ಇದನ್ನು ಗುರುವಾರ ಬೆಳಿಗ್ಗೆನೇ ಈ ನೀರನ್ನು ನೀವು ತೆಗಿಬೇಕು. ಆ ನೀರನ್ನು ನೀವು ತೆಗೆದು ಯಾವ ಮಕ್ಕಳ ತಲೆ ಹತ್ತಿರ ಇಟ್ಟಿರ್ತೀರೋ ಆ ಮಕ್ಕಳಿಗೆ ಮೂರು ಸಾರಿ ಎಡದಿಂದ ಬಲ, ಬಲದಿಂದ ಎಡ ಸುತ್ತಿ, ಮೇಲೆಯಿಂದ ಕೆಳಗೆ ಮೂರು ಸಾರಿ ಸುತ್ತಿ ಆ ನೀರನ್ನು ನೀವು ಅರಳಿ ಮರದ ಹತ್ತಿರ ಹೋಗಿ, ದೇವಸ್ಥಾನ ಆದರೂ ಪರವಾಗಿಲ್ಲ, ಆ ನೀರನ್ನು ಆ ಅರಳಿ ಮರಕ್ಕೆ ಹಾಕಿ ಬರಬೇಕಾಗುತ್ತೆ. ಗುರುವಾರ ಬೆಳಿಗ್ಗೆ ಈ ಕೆಲಸವನ್ನು ಮಾಡಬೇಕು ನೀವು. ಖಂಡಿತವಾಗಿ ದೇವಸ್ಥಾನದ ಅರಳಿ ಕಟ್ಟೆ ಆದರೂ ಸರಿ, ಎಲ್ಲಾದರೂ ನಿಮ್ಮ ಮನೆ ಹತ್ರ ಇದ್ದರೂ ಸರಿ, ಅರಳಿ ಮರಕ್ಕೆ ನೀರು ಹಾಕ್ತೀರ ಅಂದರೆ ಖಂಡಿತವಾಗಿ ನೀವು ಶುದ್ಧಬದ್ಧವಾಗಿ ಇರಬೇಕಾಗುತ್ತೆ. ಆದ್ದರಿಂದ ಗುರುವಾರ ಬೆಳಗ್ಗೆ ಸ್ನಾನ ಮಾಡಿ ನಂತರನೇ ನೀವು ಆ ನೀರನ್ನು ತೆಗೆದು ಮಕ್ಕಳಿಗೆ ನಿವಾಳಿಸಿ ತಗೊಂಡು ಹೋಗಿ ಆ ಅರಳಿ ಮರಕ್ಕೆ ಹಾಕಿ.
ನಾನು ತಿಳಿಸಿದ ಪ್ರಕಾರ ಈ ರೀತಿ ಮಾಡಿ ಅರಳಿ ಮರ ಮರಕ್ಕೆ ನೀವು ನೀರನ್ನು ಹಾಕೋದ್ರಿಂದ ನಿಮ್ಮ ಮಕ್ಕಳಲ್ಲಿ ಇರುವ ನೆಗೆಟಿವಿಟಿಯನ್ನು ಅದು ದೂರ ಮಾಡುತ್ತೆ. ಏನೇ ದೋಷ ಇದ್ದರೂ ಸಹ ದೂರವಾಗುತ್ತೆ. ಹೀಗೆ ಮಾಡುತ್ತಾ ನೋಡಿ, ನೀವು ಮಾಡ್ತಾ ಮಾಡ್ತಾ ನಿಮ್ಮ ಮಕ್ಕಳಲ್ಲಿ ಬದಲಾವಣೆಯನ್ನು ನೀವೇ ನೋಡ್ತೀರಾ. ಹೀಗೆ ಹಲವಾರು ಪರಿಹಾರಗಳನ್ನು ನಾನು ತಿಳಿಸಿದ್ದೀನಿ. ಎಲ್ಲವನ್ನು ಮಾಡಬೇಕಾ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ನಿಮಗೆ ಯಾವುದು ಸಾಧ್ಯನೋ ಅದನ್ನು ಮಾಡಿ, ಅಥವಾ ಎಲ್ಲವನ್ನು ಮಾಡಿ. ಒಂದು ಯಾವುದರಿಂದಾದರೂ ಸರಿ ನಿಮಗೆ ಫಲ ಅಂತೂ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳಿ ಸರಿ ಹೋಗ್ತಾರೆ, ಸರಿ ಹೋಗಲಿ. ಎಲ್ಲ ತಂದೆ ತಾಯಿಗಳು ಸಂತೋಷದಿಂದ ಇರಲಿ ಅಂತ ನಾನು ಆ ತಾಯಿ ವಾರಾಹಿಯಲ್ಲಿ, ಆ ಲಲಿತಾಂಬಿಕೆಯಲ್ಲಿ ಪ್ರಾರ್ಥಿಸ್ತೀನಿ. ಎಲ್ಲ ಮಕ್ಕಳು ಚೆನ್ನಾಗಿರಲಿ, ಎಲ್ಲ ತಂದೆ ತಾಯಿಗಳು ಸಹ ಚೆನ್ನಾಗಿರಲಿ ಅಂತ ಆ ತಾಯಿಯನ್ನು ಪ್ರಾರ್ಥಿಸುತ್ತಾ Jai varahi, ಶ್ರೀಮಾತ್ರೇ ನಮಃ.